ಗುರುಜಿ, ನಿಮ್ಮ ಆಶೀರ್ವಾದ ನಮ್ಗೆ ಯಾವತ್ತೂ ಎಲ್ಲ ತೊಂದರೆನೇ ಆಗಿತ್ತು ಜನಗಳಿಂದ. ನೀವು ಹೇಳಿದ
ಜನದೃಷ್ಟಿ ಜಾಸ್ತಿ, ಅದರಿಂದನೇ ಅಡೆತಡೆ. ಏನ್ ಮಾಡಕ್ ಎಲ್ಲ ಆಯ್ತು ಅನ್ನೋಷ್ಟು ಏನಾರ ಒಂದ್ ಸಮಸ್ಯೆ ಆಗ್ತತೆ, ನೆಮ್ಮದಿ ಇಲ್ಲ, ಆತಂಕ, ಭಯ ಜಾಸ್ತಿ. ಈ ಮಕ್ಳಿಲ್ಲ ಅನ್ನೋದ್ ಮುಕ್ತಿಯಿಂದ ಹೊರಗ್ ಬಂದ್ರು ಸಾಕಪ್ಪ, ಏನು ಬೇಡ ಭಗವಂತ, ನಾವು ತಿನ್ನೋ ಅನ್ನನೂ ಕೂಡ ನೆಮ್ಮದಿಯಾಗಿ ತಿನ್ನಕ್ ಬಿಡ್ತಿಲ್ಲ, ನಾವು ಒಂದು ಹುಲ್ಕಡೆಗೂ ತೊಂದರೆ ಮಾಡಲ್ಲ, ನಮ್ಮ ಜೀವನದಲ್ಲಿ ನಾವ್ ಏನ್ ಅನ್ಕೊಂತೀವಿ ಅದು ಯಾವ್ದು ಆಗ್ತಿಲ್ವಲ್ಲ, ನಾವ್ ಏನಾರ ಒಂದ್ ಮಾಡ್ಬೇಕಂದ್ರೆ ಒಂದಲ್ಲ ಒಂದು ಸಮಸ್ಯೆ ಆಗ್ತತ್ತಲ್ಲ ಅನ್ನೋ ಮಟ್ಟಕ್ಕೆ ನಿಮಗ್ ನೀವೇ ಸಫರ್ ಪಡ್ತಿದ್ರಿ ಅಂತ ತೋರ್ಸುತ್ತೆ.
ಅಷ್ಟೇ ಬೇಕಾಗಿತ್ತು. ಸತ್ಯ ಸತ್ಯ.
ತಟ್ಟೆಲಿ ಊಟ ಇದೆ ತಿನ್ನಕ್ ಆಗ್ತಿಲ್ಲ, ಬರೀ ಜಗಳ, ಮೂರನೇ ವಿಚಾರಕ್ಕೆ ಕಿರಿಕಿರಿ, ಮನೇಲಿ ಯಾವ್ದು ಏನೇ ಕೆಲಸ ಕಾರ್ಯ ಮಾಡಕ್ಕೋರ್ ಆಗ್ತಿಲ್ಲ. ಖಂಡಿತ ರಿಸಲ್ಟ್ ಸಿಗುತ್ತೆ ಹೋಗಿ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗ್ತು ಹೋಗಿ.
ಮತ್ತೆ ಜನಗಳು ಸ್ವಲ್ಪ ತೊಂದರೆ ಮಾತಾಡೋದು.
ಸುಮ್ನೆ ಮಾತಾಡೋದ ವಿಚಾರಕ್ಕೆ ನಿಮ್ಮಿಂದ ಅಂತ ಜಗಳ, ಕಾದಾಟ ಜಾಸ್ತಿ, ಮನೇಲಿ ಅಭಿವೃದ್ಧಿ ಆಗ್ತಿಲ್ಲ, ಔಟ್ ಗೋಯಿಂಗ್ ಹೆಚ್ಚು, ಇನ್ಕಮಿಂಗ್ ಕಡಿಮೆ, ಹಿತಶತ್ರುಗಳೇ ಜಾಸ್ತಿ ಆಗ್ತಾರೆ, ಜೀವನನೇ ಬೇಡ ಅನ್ನೋ ಮಟ್ಟಕ್ಕೆ ಆಗ್ತತೆ, ಮನೇಲಿ ನೆಮ್ಮದಿ ಇಲ್ಲ,
ಫಸ್ಟ್ನೇ ಸತಿ ಸ್ಕ್ಯಾನಿಂಗಲ್ಲಿ ಏನೂ ಆಗಿಲ್ಲ, ಎರಡನೇ ಸತಿ ಸ್ಕ್ಯಾನಿಂಗಲ್ಲಿ ಬೇರೆ ಥರ ಇತ್ತಂತೆ.
ಏನೂ ಸಮಸ್ಯೆ ಇಲ್ಲ, ಪರಿಹಾರ ಆಗ್ತದೆ. ಒಂದು ಜ್ಯೂಸ್ ಮಾಡ್ಕೊಡ್ರಿ, ಒಂದು ಸ್ನಾನಕ್ಕೆ ಉಪಯೋಗಿಸಿ, ಒಂದು ತ್ರಿಶೂಲ್ ಚುಚ್ಚಿ, ಒಂದು ಮನೇಲಿ ಇಡಿ, ಒಂದನ್ನ ಮನೆ ಬಾಲು ಒಡೆದಾಕಿ, ಖಂಡಿತ ಒಳ್ಳೇದಾತು. ಹಣ ಬರುತ್ತೆ ನಿಲ್ಲಲ್ಲ, ಕೈ ಹಾಕಿದ ಕೆಲಸಗಳು ಯಾವ್ದು ಆಗ್ತಿಲ್ಲ, ಜೊತೆಲಿದ್ದವ್ರಿಗೆ ಎಲ್ರಿಗೂ ಒಳ್ಳೇದಾಗ್ತದೆ, ನಿಮಗೆ ಮಾತ್ರ ಯಾವ್ದು ಪರಿಹಾರ ಅಂದ್ರೆ ಸಿಗ್ತಿಲ್ಲ. ಔಟ್ ಗೋಯಿಂಗ್ ಹೆಚ್ಚು, ಇನ್ಕಮಿಂಗ್ ಕಡಿಮೆ, ಹಣಕಾಸು ಎಷ್ಟೇ ಬಂದು ನಿಲ್ಲಲ್ಲ, ಯಾವ್ದು ಏನ್ ಮಾಡೋದು ಅಭಿವೃದ್ಧಿ ಆಗ್ತಿಲ್ಲ, ಮನೇಲೂ ನೆಮ್ಮದಿ ಇಲ್ಲ, ಹೊರಗೂ ನೆಮ್ಮದಿ ಇಲ್ಲ, ಖಂಡಿತ ಪರಿಹಾರ ಆಗ್ತದೆ.
ತುಂಬಾ ಒಳ್ಳೇದಾಯ್ತು, ಅವ್ರು ಹೇಳಿದ್ದೆಲ್ಲ ನಿಜಾನೇ. ನಾವು ಇಲ್ಲಿ ಮೊದಲನೇ ಸತಿ ಬಂದಾಗ ನಾವು ಎಲ್ಲಂತೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಟ್ ಎರಡನೇ ಸತಿ ಬಂದ್ಮೇಲೆ ನಮ್ಗೆ ಪ್ರತಿಯೊಂದು ತೀರ್ಥ ಸ- ಸ್ಥಾನ ಇರ್ಬೋದು, ಮತ್ತೆ ಆ, ಇದು ಶಾಸ್ತ್ರ ಹೇಳೋದಾಗಿರ್ಬೋದು, ಎಲ್ಲ ಒಳ್ಳೇದೇ ಹೇಳಿದ್ರು. ಅವ್ರು ಹೇಳೋದೆಲ್ಲ ಸತ್ಯ ಆಯ್ತು.
ಸರ್, ನಿಮ್ಗೆ ಏನ್ ಸಮಸ್ಯೆ?
ಸಮಸ್ಯೆ ಮಕ್ಳದಿತ್ತು. ಮಕ್ಳಾದ್ರೆ ಸಾಕಾಗಿತ್ತು ನಮ್ಗೆ. ಎಲ್ಲಾ ಕಡೆ ಕೇಳಿದ್ವಿ, ನಮ್ಗೆಲ್ಲೂ ಏನು ಪ- ಸಿಗ್ಲಿಲ್ಲ. ಬಟ್ ಇಲ್ಲಿ ಅವ್ರು ಗುರುಜಿ ಹೇಳಿದೆಲ್ಲ ಸತ್ಯನೇ. ನಾವ್ ಹೇಳೋದು ಎಲ್ರು ಬನ್ನಿ, ಇದು ಪುಣ್ಯಕ್ಷೇತ್ರ, ಎಲ್ರು ಬನ್ನಿ, ಎಲ್ರಿಗೂ ಒಳ್ಳೇದಾಗುತ್ತೆ.
ಇಲ್ಲಿ ಬಂದ್ಮೇಲೆ ನಿಮ್ಗೆ ಮಕ್ಕಳಾಗ ಪಾಸಿಟಿವ್ ಏನು?
ಪಾಸಿಟಿವ್ ಬಂದು ಫಸ್ಟ್ನೇ ತಿಂಗಳೇ ನಿಮ್ಗೆ ಪಾಸಿಟಿವ್ ಬಂತು. ಅವ್ರು ಹೇಳಿದ್ದೆಲ್ಲ ಇನ್ನು ಆರು ತಿಂಗಳಲ್ಲಿ ಬರೋದನ್ನ ನಮ್ಗೆ ಇನ್ನು ಬೇಗನೆ ಬಂತು. ಬಟ್ ಅದಕ್ಕೆ ಫಲ ಕೊಟ್ಟಿದ್ದಾರೆ, ಸೇವಿಸಿದೀವಿ, ಬಟ್ ಒಳ್ಳೇದಾಗ್ತಿದೆ.
ಯಾವ
ನಾವು ಬೆಂಗಳೂರು. ಓಕೆ.
ಬರೋದು ದೇವ್ರ ಬಗ್ಗೆ ಹೇಳೋದು.
ತಾಯಿ ಬಗ್ಗೆ ಹೇಳೋದಕ್ಕೆ ತುಂಬಾ ಸಂತೋಷ. ಅಮ್ಮನ ಆಶೀರ್ವಾದ ತುಂಬಾ ಇದೆ. ಬಟ್ ಎಲ್ರು ಬನ್ನಿ, ಎಲ್ರಿಗೂ ಒಳ್ಳೇದಾಗುತ್ತೆ. ನಂಬಿ ಬನ್ನಿ, ನಂಬಿಕೆ ಇಟ್ಕೊಳ್ಳಿ, ಖಂಡಿತ ಒಳ್ಳೇದಾಗುತ್ತೆ. ಇಲ್ಲಿಗೆ ಬಂದವ್ರು ಎಲ್ರಿಗೂ.